ಗುರು ಮಹಾಶ್ರಯದಂಘ್ರಿ ಕಮಲರಂಧ್ರ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪರದಂ ದೇವಂ ಸಿದ್ಧಾರೂಢ ಮಹಂ ಭಜೆ. ಅದ್ವೈತ ಸಾರ್ವಭೌಮರೆನಿಸಿದ ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಸದ್ಗುರುಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿ, ಕ್ಷೇತ್ರಾಧಿಪತಿಯಾದಂಥ ಕುಮಾರೇಶ್ವರನ ಹಾಗೂ ಕ್ಷೇತ್ರದ ಆದಿದೇವತೆಯಾದಂಥ ದುರ್ಗಾದೇವಿಯ ಪಾದಾರವಿಂದಕ್ಕೆ ಹಣೆ ಮಣೆದು, ಶ್ರೀ ಜೈ ದುರ್ಗಾ ಕಲಾ ಸಾಂಸ್ಕೃತಿಕ ಹಾಗೂ ಭಜನಾ ಸಂಘ ಕೋಲೂರು ಶ್ರಾವಣ ಮಾಸದ ನಿಮಿತ್ತವಾಗಿ ದ್ವಿತೀಯ ವರ್ಷದ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ ಏರ್ಪಡಿಸಲಾಗಿದೆ. ಇದರ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ವೇದಮೂರ್ತಿ ಚಿಕ್ಕಯ್ಯ ಗುರುಬಸಯ್ಯ ಹಿರೇಮಠ ಸಾಕಿನ್ ಕೋಲೂರು ಇವರ ಪಾದಾರವಿಂದಕ್ಕೆ ನಮಿಸಿ ಹಾಗೂ ಉದ್ಘಾಟನೆಗಾಗಿ ಆಗಮಿಸಬೇಕಾಗಿತ್ತು ಮಾನ್ಯ ಜೆ.ಟಿ. ಪಾಟೀಲರು, ಶಾಸಕರು, ಬೀಳಗಿ ವಿಧಾನಸಭಾ ಕ್ಷೇತ್ರ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಗಮ ಅಧ್ಯಕ್ಷರು, ಬೆಂಗಳೂರು ಇವರ ಅನುಪಸ್ಥಿತಿಯಲ್ಲಿ ಅವರಿಗಾದರೂ ಸಹಿತ ವಂದನೆಗಳನ್ನು ಹೇಳುತ್ತಾ ಹಾಗೂ ಅಧ್ಯಕ್ಷತೆ ಮಾಜಿ ಶ್ರೀ ರವಿ ಪಂಡಿತಪ್ಪ ಅಂಬಲ್ದೇರಿ ಸಾಕಿನ್ ರಬಕೈ ಇವರಿಗೂ ಸಹಿತ ವಂದನೆಗಳನ್ನು ಸಮರ್ಪಿಸಿ ಹಾಗೂ ಜ್ಯೋತಿ ಬೆಳಗಿಸುವುದಕ್ಕಾಗಿ ಆಗಮಿಸಬೇಕಾಗಿತ್ತು ಮಾನ್ಯ ಶ್ರೀ ಹನುಮಂತ ನಿರಾಣಿ ವಿಧಾನ ಪರಿಷತ್ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಲಕ್ಷ್ಮಣ್ ರುದ್ರಪ್ಪ ನಿರಾಣಿ ಅಣ್ಣನವರು ಆಗಮಿಸಿದ್ದಾರೆ. ಅವರಿಗಾದರೂ ನಮಸ್ಕಾರಗಳನ್ನು ಸಮರ್ಪಿಸಿ ಹಾಗೂ ವೇದಿಕೆ ಮೇಲೆ ಇರತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಕೋಲೂರು ಗ್ರಾಮದ, ಮುಂಡಗನೂರು ಗ್ರಾಮದ, ಹಂಚಿನಾಳ ಗ್ರಾಮದ, ರಬಕೈ ಗ್ರಾಮದ ಎಲ್ಲ ಸದಸ್ಯ ವರ್ಗದವರಿಗೂ ನಮಸ್ಕಾರ ಹೇಳಿ, ಅದೇ ರೀತಿಯಾಗಿ ಕೋಲೂರಿನ PKPSನ ಅಧ್ಯಕ್ಷರಾದಂಥ ಶಿವಪ್ಪಣ್ಣ ತಿಪ್ಪರೆಡ್ಡಿಯವರಿಗೂ ಹಾಗೂ ಕೋಲೂರು ಇನ್ನೊಂದು PKPSನ ಅಧ್ಯಕ್ಷರಾದಂಥ ಭೀಮಸಿ ಚಡಗೊಂಡಿಯವರಿಗೂ, ಕೋಲೂರು ಗ್ರಾಮದ ಅಂದ್ರೆ ಪುನರ್ವಸತಿ ಕೇಂದ್ರದಲ್ಲಿರ್ತಕ್ಕಂಥ ಪ್ರೌಢಶಾಲೆ ಅಧ್ಯಕ್ಷರು ಹಾಗೂ ಕೋಲೂರಿನ ಪ್ರಾಥಮಿಕ ಶಾಲೆ ಅಧ್ಯಕ್ಷರಿಗೂ ನಮಸ್ಕಾರಗಳನ್ನು ಹೇಳಿ, ಅದೇ ರೀತಿಯಾಗಿ ಈ ಅಂದ್ರೆ ಸಮಾಜದ ಗೌರವಾನ್ವಿತರಾದಂಥ ಹಾಗೂ ಶಿವಪ್ಪ ಮಾದರ್ ಹಾಗೂ ರಾಮಪ್ಪ ಮಾದರ್ ಅವರಿಗೂ ಸಹಿತ ನಮಸ್ಕಾರಗಳನ್ನು ಹೇಳಿ, ಇವತ್ತಿನ ಸಭೆಗೆ ಆಗಮಿಸಲ್ಪಟ್ಟಂತ ತಮ್ಮೆಲ್ಲರ ಶುದ್ಧವಾದ ಬುದ್ಧಿಯಲ್ಲಿ ಪ್ರಕಾಶಮಾನವಾಗಿ ಬೆಳಗ್ತಕ್ಕಂಥ ಪರಮಾತ್ಮನಿಗೂ ವಂದಿಸಿ ಶಿವಸ್ವರೂಪ. ಇವತ್ತು ದ್ವಿತೀಯ ವರ್ಷದ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆ. ಭಜನೆ ಅಂದ್ರೆ ಪರಮಾತ್ಮನನ್ನು ಕುರಿತು ಆರಾಧನೆಯನ್ನು ಮಾಡುವುದು. ಅದರಲ್ಲಿ ನಿಜಗುಣರಿಂದ ನಿರ್ಮಿತವಾದ ಹಾಗೂ ಸರ್ಪಭೂಷಣ ಶಿವಯೋಗಿಗಳು ಹಾಗೂ ಪುರಂದರದಾಸರು, ಕನಕದಾಸರು, ಸಾಕಷ್ಟು ಅನುಭವಿಗಳು ನಮ್ಮ ಭಾರತ ದೇಶದ ಕರ್ನಾಟಕ ರಾಜ್ಯದಲ್ಲಿಯೇ ಉದಯಿಸಿ ನಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿ, ಅದರಲ್ಲಿ 400 ವರ್ಷದ ಹಿಂದೆ ನಿಜಗುಣ ಶಿವಯೋಗಿಗಳು ಅವತರಿಸಿ ಸಾಕಷ್ಟು ಒಂದು ನಿಯಮವನ್ನು ಹಾಕಿಕೊಂಡು ಬಂದರು. ಅದು ಬಹಳ ಮಾರ್ಮಿಕವಾದ ವಿಷಯ. ಕೈವಲ್ಯ ಪದ್ಧತಿ ಅಂತ ಅದಕ್ಕೆ ಹೆಸರಿಟ್ರು. ಏನ್ ಹೆಸರಿಟ್ರು? ಕೈವಲ್ಯ ಪದ್ಧತಿ. ನಿಮ್ಮೆಲ್ಲರಿಗೂ ಅರ್ಥ ಆಗಿ ಎಲ್ಲರೂ ಭಜನಾ ಪದ್ಯಗಳನ್ನು ಹಾಡ್ತೀರಿ. ಕೈವಲ್ಯ ಪದ್ಧತಿ ಅಂದ್ರೆ, ಕೈವಲ್ಯ ಅಂದ್ರೆ ಮೋಕ್ಷ, ಪದ್ಧತಿ ಅಂದ್ರೆ ಮೋಕ್ಷಕ್ಕೆ ಹೋಗುವ ದಾರಿ. ಅದರಲ್ಲಿ ಮೋಕ್ಷ ಅಂದ್ರೆ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ ಪ್ರಾಪ್ತಿ, ಇದಕ್ಕೆ ಮೋಕ್ಷ. ಅತ್ಯಂತ ದುಃಖ ನಿವೃತ್ತಿ ಅಂದ್ರೆ ವಾದ ದುಃಖ ಮರಳಿ ಬರಬಾರದು. ಬಹಳ ಸೂಕ್ಷ್ಮವಾದ ವಿಷಯ ಇದು. ವಾದ ದುಃಖ ಮರಳಿ ಬರಬಾರದು, ಬಾಂಧ ಸುಖ ಒಟ್ಟ ಹೊಳ್ಳಿ ಹೋಗಬಾರದು. ಇದಕ್ಕೆ ಮೋಕ್ಷ ತರ. ಆ ಮೋಕ್ಷವನ್ನು ಹೊಂದುವುದಕ್ಕಾಗಿ ನಿಜಗುಣರು ಕೈವಲ್ಯ ಪದ್ಧತಿ ಅಂತೇಳಿ ಗ್ರಂಥವನ್ನು ನಿರ್ಮಾಣ ಮಾಡಿದರು. ಅದರಲ್ಲಿ 5 ಸ್ಥಾನಗಳನ್ನು ಬರ್ದಾರೆ, ನೋಡ್ಬೇಕು ನೀವು. ಮೊದಲನೇದ್ದು ಶಿವಕಾರುಣ್ಯ ಸ್ಥಳ, ಎರಡನೇದು ಜೀವ ಸಂಬೋಧನ ಸ್ಥಳ, ಮೂರನೇದು ನೀತಿ ಕ್ರಿಯಾಶ್ಚರ್ಯ ಸ್ಥಳ, ನಾಲ್ಕನೇದು ಯೋಗ ಪ್ರತಿಪಾದನ ಸ್ಥಳ, ಐದನೇದು ಜ್ಞಾನ ಪ್ರತಿಪಾದನ ಸ್ಥಳ. ಯಾರೇ ನಮ್ಮವ್ರ ಭಜನಾ ಬೇಕಾದಷ್ಟು ಹಾಕಿ ಯಾವ್ಯಾವ ಸ್ಪರ್ಧೆಯಲ್ಲಿ ಹಾಡಿದ್ರು ಸಹಿತ ಅವ್ರ ಬೇಕಾದ್ರೆ ನೀತಿ ಒಳಗಡೆ ಹಾಡಬೇಕು, ಇಲ್ಲ ಅಂತಂದ್ರೆ ಶಿವಕಾರುಣ್ಯ ಸ್ಥಳದಾಗ ಹಾಡಬೇಕು. ಪದ್ಧತಿ ಇದೊಂದು ಹಾಕೊಂಡ್ಬಂದಾರ ನಮ್ಮವರು. ನೀತಿ ಒಳಗೆ ಹಾಡುವಾಗ ಎಲ್ಲಾರ ಹೋಗಿ ಜ್ಞಾನದಾಗ ಹಾಡಿದ್ರೆ ಅವ್ರು ಹಾಡಿ ಬರಂಗಿಲ್ಲ. ಶಿವಕಾರುಣ್ಯ ಸ್ಥಳದಾಗ ಹಾಡುವಾಗ ಪದಗಳನ್ನು ಹಾಡುವಾಗ ನೀತಿ ಒಳಗೆ ಹಾಡಿದ್ರೆ ಅವ್ರು ಯಾರು ಕೇಳಲ್ಲ. ಶಿವಕಾರುಣ್ಯ ಸ್ಥಳವನ್ನು ಹಾಡುವಾಗ ಶಿವಕಾರುಣ್ಯ ಸ್ಥಳದಾಗ ಹಾಡಬೇಕು, ನೀತಿ ಒಳಗೆ ಹಾಡುವಾಗ ನೀತಿ ಒಳಗೆ ಹಾಡಬೇಕು, ಯೋಗದೊಳಗಿನ ಪದ್ಯಗಳನ್ನು ಹಾಡುವಾಗ ಯೋಗದಾಗ ಹಾಡಬೇಕು, ಜ್ಞಾನದೊಳಗೆ ಹಾಡುವಾಗ ಜ್ಞಾನದೊಳಗಿನೂ ಹಾಡಬೇಕು. ಅದ್ರಾಗ ಒಮ್ಮೆ ಜ್ಞಾನದಾಗ ಹಾಡೋದು, ಒಮ್ಮೆ ನೀತಿ ಒಳಗೆ ಹಾಡೋದು, ಒಮ್ಮೆ ಶಿವಕಾರುಣ್ಯ ಸ್ಥಳದಾಗ ಎಲ್ಲರ ಕ್ರಮ ತಪ್ಪಿದರ, ಕ್ರಮ ತಪ್ಪಿ ಹಾಡಿದ್ರೆ ಅದಕ್ಕೆ ಕೈವಲ್ಯ ಪದ್ಧತಿ ಅನ್ನೋದಿಲ್ಲ.
ಅದಕ್ಕೆ ನಿಜಗೊಂಡ್ರಲ್ಲಿ ಕ್ರಮ ತಪ್ಪಿ ನಡೆಯುವುದರೆಂ ಕಷ್ಟ ನಿನ್ನುಂಟೆ. ಅವರ ಶಬ್ದ ಪ್ರಯೋಗ ಮಾಡಿದರು. ಏನಂದವರು? ನೀವು ಕ್ರಮ ತಪ್ಪಿದ್ರೆ ಅಂದ್ರೆ ಕಷ್ಟ ಬಿಟ್ಟದಲ್ಲ. ಅದಕ್ಕೆ ಕ್ರಮವಾಗಿ ಆ ಪದ್ಯಗಳನ್ನು ಹಾಡಿದ್ರೆ ಅವರು ಬಹುಮಾನ ಘೋಷಣೆ ಮಾಡ್ಯಾರ. ಯಾರಿಗೆ? ಯಾರು ಕ್ರಮಬದ್ಧವಾಗಿ, ಯಾರು ಕ್ರಮ ತಪ್ಪಲಾರದೆ ಹಾಕಿಕೊಟ್ಟಂತ ಟೈಮದಲ್ಲಿ ಆ ಪದ್ಯವನ್ನು ಮುಗಿಸಿ ಒಂದೂ ಶಬ್ದಗಳು ದೋಷ ಆಗಬಾರ್ದು. ಅದರಲ್ಲಿ ಹಂಗ ಇರೋದು, ಒಂದು ಶಬ್ದ ದೋಷ ಆದ್ರೆ ಅನರ್ಥಕ ಐತಿ. ಪರೋಕ್ಷ ಅಪರೋಕ್ಷ ಅಂತ ಎರಡು ಶಬ್ದ ಅದಾವ. ಒಂದು ಪರೋಕ್ಷ, ಒಂದು ಅಪರೋಕ್ಷ. ಅರ್ಥಕ ಬಿಟ್ರೆ ಪರೋಕ್ಷ, ಆ ಪರೋಕ್ಷಕ್ಕ ಅ ಹಚ್ಚಿರೋದು ಅಪರೋಕ್ಷ. ಹಿಂಗೆ ಶಬ್ದಗಳು ಬಹಳ ಸೂಕ್ಷ್ಮ ಇರ್ತಾವ. ಆ ಶಬ್ದದ ಕಡೆ ಗಮನ ಇರ್ತೈತಿ, ಹಂಗ ಇರಂಗಿಲ್ಲ. ಅದಕ್ಕಾಗಿ ಇಲ್ಲಿ ನಿಜಗೊಂಡ್ರೆ ಬಹಳ ಸೂಕ್ಷ್ಮವಾದ ಮಾರ್ಗ ಕೊಟ್ರೆ ನಿಮ್ಮೆಲ್ಲರಿಗೂ ಕಲ್ಪನಾಕಿರಲಿ. ಯಾಕಂತ ಕೇಳಿದ್ರೆ ಪ್ರತಿಯೊಬ್ಬರಿಗೆ ಮೂರು ಅವಸ್ಥೆಗಳದಾವ. ಎಷ್ಟು ಅವಸ್ಥೆಗಳದಾವ ಪ್ರತಿಯೊಬ್ಬಗ? ಅದರ ಬಗ್ಗೆ ನಿಜಗೊಂಡು ಒಂದು ಪದ್ಯ ಹಾಡಿದ್ರು. ಅಜ್ಞಾನಿ ಅಲ್ಲವೇ ನೀನು ಜೀವನೇ, ಸುಜ್ಞಾನಿ ಎಂದು ನುಡಿಯುವರೇ ಬಲ್ಲವರು. ನಿನಗೆ ಸುಜ್ಞಾನಿ ಬಲ್ಲ ಅವ್ರು ಇವರಲ್ಲ, ಸುಜ್ಞಾನಿ ಎಂದು ನುಡಿಯುವರೇ ಬಲ್ಲವರು. ಚೈತನ್ಯ ರೂಪನಾಗಿದ್ದು ಜಡ ಪಂಚಭೂತ ಈ ದೇಹ ನಾನಿದೆ. ಯಾರ್ಯಾರ ಈ ಶರೀರ ನಾನಂತ ಹೊಂಟಾರೋ ಅವ್ರು 1,000 ಆಕಳಗಳನ್ನ ಕೊಂದ್ರ, 1 ಕೋಟಿ ಆಕಳಗಳನ್ನ ಕೊಂದ್ರೆ ಎಷ್ಟು ಪಾಪ ಬರ್ತೈತೋ ಅಟ್ಟ ಪಾಪ ಪ್ರಕಟ ಆಗೈತಿ. ಏನು ಈ ಶರೀರ ನಾ ಅಂದ್ರ? ಅದರಲ್ಲಿ ಈ ಶರೀರವನ್ನು ಮೂರು ಅವಸ್ಥೆಗಳನ್ನು ಎದುರಿಟ್ಟು ಅರಿಯತಕ್ಕಂಥ ಅರು ಸ್ವರೂಪನಾದಂಥ ಪರಮಾತ್ಮ ನಾನಂದ್ರೆ 1 ಕೋಟಿ ಗೋವುಗಳನ್ನು ದಾನ ಕೊಟ್ಟ ಪುಣ್ಯ ಬರ್ತದೆ. ನೋಡ್ಬೇಕಂದ್ರೆ ನಾವು ಎಷ್ಟು ಪಾಪ ಮಾಡ್ತೀವಿ ಅಂತ ಕೇಳಿದ್ರೆ ಎಲ್ಲರೂ ಶರೀರ ನಾವನ್ನವರದೀವಿ. ಯಾರ್ಯಾರು ಶರೀರ ಅನ್ನೋರದೀವಿ. ಅಲ್ಲಿ ಅವ್ರು ಏನ್ ಹೇಳಿದ್ರು? ಮೂರು ಅವಸ್ಥೆಗಳು ಒಂದರೊಳಗೊಂದಿಲ್ಲ. ಮೂರು ಅವಸ್ಥೆಯನ್ನು ಅರಿಯುತ್ತ ಬೇರೆ ಸಾಕ್ಷಿಕನಾಗಿದ್ದು ಸಂಸ್ಕೃತಿ ದೂರಿಗೀಡಾಗಿ ಬಳಲುವೆ ಅಲ್ಲ. ನೋಡ್ಬೇಕು, ನಿಮಗೆ ಶಾಂಪಲ್ ಆನಂದ ಗೊತ್ತ ಮಾಡ್ತೀವಂತ. ಆನಂದದಾಗ ನಾಶ ಆಗಲಾರ್ದ, ಹೊಟ್ಟ ಹೋಗಲಾರ್ದ ಆನಂದ, ಅದು ಗಹನವಾದ ಸುಖ. ಅದರೊಳಗೆ ನಿಮಗೆ ಒಂದು ಸ್ವಲ್ಪ ಶಾಂಪಲ್ ಎಲ್ಲರಿಗೂ ಕೊಟ್ಟುಬಿಟ್ಟಾರೆ. ಹೇಗೆ ಕೊಟ್ಟಾರ ಅಂತ ಕೇಳಿದ್ರೆ ಸುಸುಪ್ತ ಅವಸ್ಥೆಯಲ್ಲಿ ನೋಡ್ಬೇಕು. ನಿಮಗೆ ಇವಾಗ ಮೊದಲು ಗೊತ್ತಿರಂಗಿಲ್ಲ. ಜಾಗ್ರ ಅಂದ್ರೆ ಏನು, ಸ್ವಪ್ನ ಅಂದ್ರೆ ಏನು, ಸುಸುಪ್ತ ಅಂದ್ರೆ ಏನು, ಅಲ್ಲ ನಿಮಗೆ ಬೀಳ್ತಾವ. ಕನಸು ನಿಮ್ಗೆ ಬೀಳ್ತೈತಿ, ಯಾತ್ರ ನಿಮ್ಗೆ ಆಕೈತಿ, ನೀತಿ ನಿಮ್ಗೆ ಆಗ್ತೈತಿ. ಆದ್ರೆ ನೀತಿ ಹತ್ತಿದಾಗ ಯಾವ ರಾಜದಾನೋ, ರಂಕದಾನೋ, ಮಂತ್ರಿ ಅದಾನೋ, ಏನಾಗ ನಿದ್ದೆ ಹತ್ತಿದಾಗ ಅಲ್ಲೇನು ಹೆಂಡ್ರದಾರೋ, ಮಕ್ಕಳದಾರೋ, ಹೊಲ ಐತೋ, ಮನೆ ಐತೋ, ನೌಕರಸ್ಥದಾನೋ, ದೊಡ್ಡವಂತದಾನೋ, ಸಣ್ಣವದಾನೋ, ಬಡವಂತದಾನೋ, ಶ್ರೀಮಂತದಾನೋ, ಏನೇನು ಇಲ್ಲ. ಆದರೆ ಒಂದೆಳ್ಳಷ್ಟು ದುಃಖ ಇಲ್ಲ. ನೋಡ್ಬೇಕು, ವಿಚಾರ ಮಾಡಿ ಹಂಗ ಹೇಳ್ತಾ ಇರ್ತಾರೆ. ಒಂದ್ ಎಳ್ಳು ಕಾಳಷ್ಟು ದುಃಖ ಇಲ್ಲ. ಆದ್ರೆ ಜಾಗದಾಗ ಎಲ್ಲ ಅದ. ಹೆಂಡ್ರದ, ಮಕ್ಕಳದ, ಎಲ್ಲ ಇಷ್ಟು ಈ ಎಲ್ಲ ಅಂತಸ್ತು ಏನಿಲ್ಲ ತಿಳಿದು ಎಲ್ಲ ಐತಿ, ಎಲ್ಲಷ್ಟು ಸುಖ ಇಲ್ಲ. ಅದಕ್ಕೆ ಸಂಸಾರ ಸಾಗರದಿ ಸುಖ ಸಿಗುವುದು ಸಾಸಿವೆಯಷ್ಟು, ದುಃಖ ಕಾಣುವುದು ಪರ್ವತದಷ್ಟು. ಸಂಸಾರ ಅಂದ್ರೆ ಹೆಂಡ್ರು ಮಕ್ಕಳು ಸಂಸಾರ ತಿಳ್ಕೋಬಾರ್ದು. ಇಲ್ಲಿ ಸಂಸಾರ ಅಂದ್ರೆ ಸರಸ್ಯಾಡುದು, ಈ ಲೋಕ ಪರಲೋಕ ಸರದಾಡೋದು ಸಂಸಾರ ತರ ಫೋಟೋ ಸಾವಿರ ಸಂಸಾರ. ಹಂಗಾರೆ ಸುಸುಪ್ತಿ ಒಳಗ ಯಾರು ಬೇಕಾದ್ರೂ ನೀವು ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಂತೀನಿ, ನಿಮ್ಮ ಮನ್ಯಾಗ ಕುತ್ಕೊಂಡು ರಾತ್ರಿ ಬೆಳತಕ್ಕ ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ರಿ. ನೀತಿ ಹಾಕಿದಾಗ ನಮ್ಗೆ ದುಃಖ ಆಗಿತ್ತು ಅಂತ ಯಾರು ಅಂತ ಹೇಳಿದ್ರೆ ಅಂದ್ರೆ ಅವ್ರು ಏನ್ ಹೇಳ್ತಾರ ಅಂತ ಕೇಳ್ತೀವಿ. ನೀತಿ ಹಾಕಿತ್ರಿ, ನನಗೆ ಒಟ್ಟ ಸುಖ ಆಗಿಲ್ಲ ಅಂತ ಹೇಳ್ಬೇಕವ. ಇಲ್ರಿ, ಜಾಗಿರಿತ್ತು, ನಾ ಸುಖದಿಂದ ಅದನ್ನ ಒಬ್ಬರ ಹೇಳ್ಬೇಕು. ಆದ್ರೆ ಜಾಗ್ರದಾಗ ನಾ ಸುಖದಿಂದ ಹೇಳನ್ನ ಹೇಳ್ತಕ್ಕಂಥವ ಒಬ್ಬ ಅಧಿಕಾರಿ ಅದಾನ. ಅದಕ್ಕೆ ಯಾರಂತ ಕೇಳಿದ್ರೆ ಶ್ರೋತ್ರಿಯನು ಬ್ರಹ್ಮನಿಷ್ಠನಾದಂಥ ಸದ್ಗುರುನಾಥನಿಗೆ ಯಾವನು ಶರಣಾಗತನಾಗಿ ಪ್ರತ್ಯಕ್ಷ ಕಾಣತಕ್ಕಂಥ ಜಗತ್ತೆಲ್ಲ ಸ್ವಪ್ನದಂತೆ ಮಿಥ್ಯ ಇದೆ ಎಂದು ತಿಳಿದು ಯಾವ ನಿಶ್ಚಯ ಜ್ಞಾನ ಮಾಡಿಕೊಳ್ಳುವನೋ ಅವನು ಸುಸುಪ್ತ ಅವಸ್ಥೆಯಲ್ಲಿ ಅನುಭವಿಸ್ತಕ್ಕಂಥ ಆನಂದವನ್ನ ಅಡ್ಡಾಡ್ಕೋ, ಊಟ ಮಾಡ್ಕೋ, ಹೆಂಡ್ರು ಮಕ್ಕಳು ಇದ್ದುಕೊಂಡ ಪ್ರಪಂಚದಾಗ ಹೆಂಗ ಬೇಕಾದಂಗೆ ಎದ್ದು ಆ ಸುಖ ಅನುಭವಿಸಕ್ ಬರ್ತೈತೆ ಅವನಿಗೆ. ಹೆಂಗಂದ್ರ ನದಿ ಒಳಗೆ ನಾವಿದ್ದಂಗೆ, ನದಿ ಒಳಗೆ ಹಡಗಿದ್ದಂಗೆ. ಹಡಗ ಹೊಟ್ಟೆ ಪಚ್ಚ ಆದಂತ ಹಡಗ ನದಿ ಒಳಗೆ ಬಿಟ್ಟರೆ ಎಲ್ಲಿ ಬೇಕಾದಲ್ಲಿ ಈಶಾಡಿ ಬರ್ತೈತೆ. ಆದ್ರೆ ಆ ಹಡಗದಾಗ ಏನಿರಬಾರ್ದು? ನೀರು ಬರಬಾರ್ದು. ನೀರು ಬಂದ್ರೆ ಹಡಗ ಮುಳುಗಿ ಹೋಗಿ. ಹಾಗೆ ಪ್ರಪಂಚದಾಗ ಬೇಕಾದಂಗೆ ಇರಿ. ಆದ್ರೆ ಪ್ರಪಂಚದಾಗ ನೀವು ನಿಮ್ಮ ಒಳಗೆ ಪ್ರಪಂಚ ಇರಬಾರ್ದು. ಏನಿರಬಾರ್ದು? ಹೆಂಡ್ರು, ಮಕ್ಕಳು, ಹೊಲ, ಮನಿ, ಶ್ರೀಮಂತ, ಬಡವ, ಈ ಭಾವ ಎಲ್ಲ ಹೋಗಿರ್ಬೇಕು. ಅದಕ್ಕೆ ಏನಂತಾರಂದ್ರೆ ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿತ್ವಂ ಜೀವನ್ ಮುಕ್ತಿತ್ವ ಅಂತಾರೆ. ಜೀವನ್ ಮುಕ್ತ ಸಾತ್ಮ್ಯ ಮೋಕ್ಷ ಅಲ್ಲ, ಇದ್ದಾಗಲೇ ಅಂತ ಆನಂದವನ್ನು ಅನುಭವಿಸಕ್ ಬರ್ತೈತಿ. ಹಂಗೆ ಹೇಳ್ತೀರಿ ಅಂತ ಅನ್ಬಾರ್ದು. ಅಂತ ಆನಂದವನ್ನು ಅನುಭವಿಸ ನಮ್ಮೆಲ್ಲರಿಗೂ ಐತಿ. ಅದ್ರಾಗ ಐತಂದ್ರು ಯಾವನು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿಗೆ ಶರಣಾಗತನಾಗ್ಯಾನ ಅವನು ಮಾತ್ರ ಸಾಧ್ಯ ಐತಿ. ಎಲ್ಲರ ಹೆಂಡತಿ ಶರಣಾಗನಾದ್ನಿ, ರಾಜನಿಗಾದ್ನಿ, ಮಂತ್ರಿಗಾದ್ನಿ, ಇವರು ಯಾರಿಗಾದ್ರೂ ಆ ಸುಖ ಅನುಭವಿಸಕ್ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಅವ್ರ ಇಲ್ಲ, ಅವರ ಮೊದಲು ಸುಖಿಗಳಲ್ಲ, ಹ್ಯಾಂಗ ಸುಖ ಅನುಭವಿಸಕ್ ಬರ್ತೈತಿ? ಅದಕ್ಕೆ ಇಂಥ ಭಜನಾ ಸ್ಪರ್ಧೆಯಲ್ಲಿ ಯಾರು ನಿಜಗೊಂಡ್ರ ಪದ್ಯಗಳನ್ನು ಹಾಡುವಾಗ ಗೊತ್ತಾಗತ್ತೆ. ಅದು ಕೇಳದವ್ರಿಗಂತೂ ಎಲ್ಲ ಗೊತ್ತಾಗತ್ತೆ. ಇವರು ಯಾವ ಪದ ಯಾವ ಸ್ಥಳದಾಗ ಹಾಡಕತ್ತಾರ, ಎಲ್ಲಿ ಹಾಡಕತ್ತಾರ, ಎಲ್ಲಿ ತಟ್ಟಿದರು, ಇವ್ರು ಯಾವ ಶಬ್ದಗಳನ್ನು ಪ್ರಯೋಗ ಮಾಡಿದ್ರು, ಇವ್ರು ಎಷ್ಟು ಜ್ಞಾನವುಳ್ಳವರಾರ, ಇವ್ರು ಯಾರ ಗುರುವಿನ ಹತ್ರ ಕಲ್ತಾರ, ಯಾರ ಸ್ವಂತ ಕಲ್ತಾರ, ಇದು ಸಹಿತ ಗೊತ್ತಾಗೈತಿ. ಯಾರಿಗೆ? ಪಲ್ಲವನಿಗೆ ಗೊತ್ತಾಗಿ ಯಾರು ಸರಿಯಾಗಿ ಪದದಲ್ಲಿ ತಪ್ಪು ಚಾಚದೆ ಹಾಡಿದವರಿಗೆ ಬಹುಮಾನ ಕೊಡುವಂತ ಒಂದು ವ್ಯವಸ್ಥೆಯನ್ನ ಕೋಲೂರಿನ ಮಾದಿಗ ಸಮಾಜದ ಎಲ್ಲ ಯುವಕರು ಅವ್ರು, ಯಾಕಂದ್ರೆ ಭಜನಾದಲ್ಲಿ ಎಲ್ಲರೂ ನಿಪುಣರು. ಇಲ್ಲಿರ್ತಕ್ಕಂಥವ್ರು ಬಾಳ ಸಾಲಿ ಕಲ್ತಿಲ್ಲ ಅಂದ್ರೆ ಎಲ್ಲರೂ ಬೆಳಿಗ್ಗೆ ಬಾರಿಸ್ತಾರೆ, ಎಲ್ಲರೂ ತಬಲ ಬಾರಿಸ್ತಾರೆ, ಎಲ್ಲರೂ ಪದ್ಯಗಳನ್ನ ಹಾಡ್ತಾರೆ. ಯಾಕಂತ ಕೇಳಿದ್ರೆ ಅದು ಸಂಸ್ಕಾರಯುತವಾಗಿ ಬಂದದ್ದು. ಅದಕ್ಕೆ ಸಂಸ್ಕಾರ ಬೇಕೆಲ್ಲರಿಗೂ. ಈ ಸಂಸ್ಕಾರ ಉಳಿಲಿ, ಈ ಸಂಸ್ಕಾರ ಬೆಳೀಲಿ, ಈ ಸಂಸ್ಕಾರ ಹಂಗ ಮುಂದಿನ ಪೀಳಿಗೆಗೆ ಹೋಗಲಿ ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಯಾರ. ಈ ಆಯೋಜನೆ ಮಾಡಿದಂತ ಆಯೋಜಕರಿಗೆ ಆ ಪರಮಾತ್ಮ ಐಶ್ವರ್ಯ, ಆರೋಗ್ಯ, ಸಂಪತ್ತು, ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವರು ಸಹಿತ ಒಳ್ಳೆಯ ರೀತಿಯಿಂದ ನಡೆದು, ನಡೆದಂತೆ ನುಡಿದಂತೆ ನಡೆ. ಇದೇ ಜನ್ಮಕ್ಕೆ ಹೆಂಗ ಮಾತಾಡ್ತೀರ ಹಂಗ ವರ್ತಿಸಿದ್ರೆ ಅಂದ್ರ ಇದೇ ಜನ್ಮದಾಗ ಸುಖ ಅನುಭವಿಸಕ್ ಸಾಧ್ಯ ಐತಿ. ಹಂಗ ವರ್ತಿಸಿ ಇದನ್ನ ಕಾರ್ಯಕ್ರಮವನ್ನ ಹಾಗೇ ಪ್ರತಿ ವರ್ಷ ಮುಂದುವರಿಸ್ತಾ ಹೋಗ್ತಿರ್ಬೇಕು. ಹಂಗ ಬೇರೆ ಬೇರೆ ಮಹಾತ್ಮರು ಬರ್ತಿರ್ಬೇಕು, ಹಂಗ ಹಳೆ ನೀರು ಹಾಕಿರ್ಬೇಕು, ಹೊಸ ನೀರು ಬರ್ತಿರ್ಬೇಕು. ಹಂಗ ಈ ಕಾರ್ಯಕ್ರಮ ಆಯೋಜನೆ ಮಾಡಲು ಸಹಾಯ ಸಹಕಾರ ಮಾಡಿದಂಥವರಿಗೂ ಹಾಗೂ ಈ ಕಾರ್ಯಕ್ರಮ ಆಯೋಜಿಸಿದಂಥವರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥವರಿಗೂ ಆ ದುರ್ಗಾದೇವಿ, ಆ ಕುಮಾರೇಶ ಎಲ್ಲರಿಗೂ ಸಾಕಷ್ಟು ಆರೋಗ್ಯವನ್ನು, ಐಶ್ವರ್ಯವನ್ನ ಕಟ್ ಕರುಣಿಸಲಿ ಅಂತೇಳಿ ನನಗೂ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ವಾಕ್ಯಗಳನ್ನ ಗುರುಪಾದದಲ್ಲಿ ಅರ್ಪಿಸುತ್ತೇನೆ.